Hello Guru, welcome back to my YouTube channel Sakath Sanju Dairy Farming. ಏನಪ್ಪ ವಿಷಯ ಅಂತಂದರೆ, ನಾನಿವತ್ತು ಹಸು ಮೇಯ್ಸೋಕ್ಕೆ ಅಂತ ಬಂದಿದ್ದೆ. ಇದೇನು ನೋಡ್ತಿದ್ರಲ್ಲ, ಇದು ಮಧುಗಿರಿ ಕೆರೆ ಅಥವಾ ನಮ್ಮೂರ ಕೆರೆ, ಕೆರಗೋಡ್ಪಾಳ್ಯದ ಕೆರೆ ಅನ್ಕೋಬೋದು. ನಾನು ಹಿಂಗೆ ಹಸು ಮೇಯಿಸ್ತಾ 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 ಇಲ್ಲಿ ಹತ್ರ ಕೆರೆ ಹತ್ರ ಬಂದೆ. ಅಲ್ಲಿಂದ ಮೇಯ್ಸ್ಕೊಂಬಂದೆ. ಇಲ್ಲಿ ಕೆರೆ ಇಲ್ಲಿ ಹತ್ರಕ್ಕೆ ಬಂದುಬಿಟ್ಟೆ. ಅವಾಗ ಏನಾಗೋಯ್ತು ಅಂದರೆ, ಹಿಂದೆಗಡೆ ಅಲ್ಲಿ ಒಂಥರ ದಿಬ್ಬ ಥರ ಕಾಣಿಸ್ತಾ ಐತಲ್ಲ, ಅಲ್ಲಿ ಹಸುಗಳು ಮೇಯ್ತಾವೆ ನೋಡ್ರಿ. ಅಲ್ಲಿಗೆ ಹೊಲ್ಟೋಗವು. ಇವಾಗ ಏನು ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅಲ್ಲಿಗೆ ಹೋಗ್ಬೇಕು ಅಂದರೆ ಸಖತ್ ಆಳ ಐತೆ. ನನಗೆ ಸ್ವಲ್ಪ ಅಷ್ಟೇ ಈಜು ಬರೋದು. ನೀರು ನೋಡಿದ್ರೆ ನೋಡ್ರಿ, ಎಷ್ಟೊಂದು ನೀರೈತೆ. ಮತ್ತು ಈ ಕಡೆ ನೋಡ್ರಿ, ಎಷ್ಟೊಂದು ನೀರೈತೆ. ಅಲ್ಲಿಗೆ ಹೆಂಗೆ ಹೋಗ್ಬೇಕು ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಇವಾಗ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಅಲ್ಲಿ ಹಸುಗಳು ಮೇಯ್ತಾವೆ ನೋಡ್ಬೋದು ನೀವು. HF ಅಲ್ಲಿ ಹಸು, ನಮ್ಮದು HF ಹಸು ಕಾಣಿಸ್ತೈತೆ. ಈ ಹಸುಗಳೆಲ್ಲ ಅಲ್ಲಿಗೆ ಹೋಗವೆ. ಮತ್ತು ಟೈಮ್ ಬೇರೆ ಆಗ್ತೈತೆ, ಹಸುಗಳೆಲ್ಲ ಹೊಡ್ಕೊಂಡು ಹೋಗ್ಬೇಕು. ಮತ್ತು ಮನೆಗೆ ಏನಂತ ಹೇಳ್ಬೇಕು ಗೊತ್ತಿಲ್ಲ. ಅಲ್ಲ ಹಸುಗಳು, ಅಲ್ಲಿಗೆ ಇವಾಗ ಹೆಂಗೆ ಹೋಗೋದು ಅನ್ನೋದು ಗೊತ್ತಿಲ್ಲ. ಬನ್ನಿ ನೋಡೋಣ, ಟ್ರೈ ಮಾಡೋಣ, ಹೋಗೋಣ ಅಲ್ಲಿ. ಗಾಯ್ಸ್, ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಚಪ್ಪಲಿ ಎಲ್ಲ ಬಿಟ್ಟೆ, ಇವಾಗ ಹೋಗೋಣ ಬನ್ನಿ. ಎಲ್ಲಿ ಎಷ್ಟು ಆಳ ಐತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಪ್ಪ, ಅಯ್ಯಯ್ಯೋ, ತಣ್ಣಗಾಗ್ತೈತೆ ಗಾಯ್ಸ್. ಅಪ್ಪ. ಎದೆ ಡವ ಡವ ಅಂತ ಹೊಡ್ಕೊಂತ ಇದೆ. ಬನ್ನಿ ಹೋಗೋಣ. ಇಲ್ಲೇನು ಕಮ್ಮಿ ಆಳ ಐತೆ ಇದ್ದಂಗೆ ಐತೆ, ಈ ಕಡೆ ಜಾಸ್ತಿ ಆಳ ಐತೆ ಅನಿಸುತ್ತೆ. ಎಲ್ಲಾದರೂ ಆಗಲಿ, ಫಸ್ಟು ನಿಧಾನಕ್ಕೆ ಹಿಂಗೆ ಹೆಜ್ಜೆ ಇಕ್ಬಿಟ್ಟು ಚೆಕ್ ಮಾಡಿ ಆಮೇಲೆ ನೀವು ಮುಂದೆ ಇಕ್ರಿ. ಇಲ್ಲ ಅಂದರೆ ಮುಳ್ಳಿದ್ರೆ ಕಷ್ಟ ಆಗ್ಬಿಡ್ತೈತೆ ಕೆರೆಗಳಲ್ಲಿ. ನೋಡಿರಿ, ನಾನು ಅರ್ಧಕ್ಕೆ ಬಂದುಬಿಟ್ಟೆ ನೀರಲ್ಲಿ, ಅರ್ಧ ನೀರಿಗೆ ಬಂದಿದ್ದೀನಿ ಅಷ್ಟೇ. ಹೈಟ್ ಫುಲ್ ಕಮ್ಮಿ ಆಯ್ತು ನೋಡಿ. ತಿರ್ಗಾ ಎಲ್ಲಿ ಆಳ ಆಯ್ತೋ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಹುಷಾರಾಗಿ ಓಡಾಡಿ, ಓಕೆನಾ? ಎಲ್ಲೂ ನನಗೇನು ಆಳ ಆ ಥರ ಏನು ಕಾಣಿಸಿಲ್ಲ. ನಂಗೆ ಸ್ವಲ್ಪ ಈಜು ಬರುತ್ತಲ್ಲ, ಅದಕ್ಕೋಸ್ಕರ ಧೈರ್ಯ ಅಷ್ಟೇ. ಹಾಂ, ಗುಡ್ಡೆ ಮ್ಯಾಗ ತಲುಪ್ತಾ ಇದೀವಿ ಇವಾಗ. ನೋಡ್ರಿ, ಬಂದೆ. ಅಲ್ಲಿ ಮೇಯ್ತಾವ ನೋಡ್ರಿ ಹಸುಗಳು. ಕಳ್ಳನ ಮಗನು ಇಲ್ಲಿಗೆ ಬಂದ ಹುಡ್ಕೊಂಡು. ಎಲ್ಲ ಹೊಡಿಯೋಣ. ನನಗೆ ನಮ್ಮ ಆರು ಹಸು ಇದ್ದಾವೆ, ಇಲ್ಲಿ ಐದು ಹಸು ಕಾಣಿಸ್ತಾವೆ ನನಗೆ. ಇನ್ನೂ ಒಂದು ಹಸು ಎಲ್ಲೋಗೈತೆ ಗೊತ್ತಿಲ್ಲ, ಹುಡ್ಕೊಂಡು ಬನ್ನಿ. ಸೊ ಗಾಯ್ಸ್, ಐದು ಹಸುನು ಸಿಕ್ಬಿಟ್ವು, ಆರು ಹಸುನು. ಇವಾಗೇನು ಟೆನ್ಷನ್ ಇಲ್ಲ. ಇಲ್ಲಿಂದ ಹೊಡ್ಕೊಂಡು ಹೋಗ್ಬೇಕು ಹಸು. ಹಸು ಹೊಡ್ಕೊಂಡು ಹೋಗ್ಬೇಕಾದ್ರೆ ಮನೆಗೆ ಹೊಡ್ಕೊಂಡು ಹೋಗಿ ಅಲ್ಲಿ ಕಟ್ಟಾಕೋದಷ್ಟೇ. ಟೈಮ್ ಆಗಿದೆ ಹಸು ಕಟ್ಟಾಕೋಕ್ಕೆ, ಹೋಗಿ ಹೊಡ್ಕೊಂಡು ಹೋಗೋದಷ್ಟೇ. ಅಷ್ಟೇ ಈ ವ್ಲಾಗು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಹೆಚ್ಚಿನ ಕಂಟೆಂಟ್ಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ. Thank you for watching. Bye bye.